ಇವಾಗ ಏಳು ಇಪ್ಪತ್ತು, ಆಲ್ರೆಡಿ ಅರ್ಧ ಗಂಟೆ ಲೇಟ್ ಮಾಡಿದೆ ಪಿಕಪ್ ಬರೋಕ್ಕೆ. ಪಿಕಪ್ ಮಾಡ್ಕೊಂಡು ಇವಾಗ ಆಲ್ರೆಡಿ ಹೋಗ್ತಾ ಇದ್ದೀನಿ. ಅರ್ಧ ಗಂಟೆ ಯಾಕಪ್ಪ ಲೇಟು ಅಂತಂದ್ರೆ ಊರಿಗೆ ಹೋಗಿದ್ನಲ್ಲ, ನಮ್ಮ ಮನೆ ಹತ್ರ ಪಾರ್ಕಿಂಗ್ ಇರಲಿಲ್ಲ, ಬೇರೆ ಕಡೆ ಹಾಕಿದ್ದೆ. ಹಂಗಾಗಿ ನಾನು ಮನೆಯಿಂದ ಎದ್ದು ಫ್ರೆಶ್ ಅಪ್ ಆಗಿ ಡ್ಯೂಟಿ ತಗೊಂಡು ಗಾಡಿ ಹತ್ರ ನಡ್ಕೊಂಡು ಹೋಗಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಪಿಕಪ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅರ್ಧ ಗಂಟೆ ಡಿಲೇ ಆಗೋಯ್ತು. ಬಟ್ ಕಸ್ಟಮರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಬೆಳಗ್ಗೆನೆ ಡ್ಯೂಟಿ ಕ್ಯಾನ್ಸಲ್ ಆದ್ರೆ ಫುಲ್ ಡೇ ಮೂಡ್ ಆಫ್ ಆಗುತ್ತೆ. ಬಟ್ ಇವತ್ತು ಆದ್ರೂ ಈ ಡ್ಯೂಟಿ ಕಂಪ್ಲೀಟ್ ಮಾಡಿದ್ರು ಇವತ್ತು ಹೇಳಕ್ಕಾಗಲ್ಲ, ಯಾಕೆಂದ್ರೆ ಸಂಡೇ ಅಲ್ವಾ. ತರಕಾರಿ ತಗೊಂಡ್ ಬಂದಿದ್ದು, ಓಕೆನಾ, ಚೌಟ್ರಿಗೆ ಅನ್ಲೋಡ್ ಮಾಡಿದ್ದಾಯ್ತು. ಹೇಮಾ ವಿಜಯ ಕನ್ವೆನ್ಷನ್ ಹಾಲ್ ಅಂತ. ಓಕೆ ಬನ್ನಿ, ಮೊದಲನೇ ಟ್ರಿಪ್ ಮುಗಿಸಿದ್ದೀನಿ. ನೆಕ್ಸ್ಟ್ ಆರ್ಡರ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ತಿಳಿಸ್ತೀನಿ.
A few moments later.
ನಾನು ಇಷ್ಟೋ ತನಕ ವೆಯ್ಟ್ ಮಾಡಿದೆ. ಸುಮಾರು ಇವಾಗ ಟೈಮ್ ಬಂದು ಹತ್ತು ಗಂಟೆ ಇಪ್ಪತ್ತೆರಡು ನಿಮಿಷ ಆಯಿತು. ಒಂದು ಡ್ಯೂಟಿ ಸೌಂಡ್ ಆಗಿಲ್ಲ. ಎಲ್ಲಪ್ಪ ಇದ್ದೀನಿ ಅಂತಂದರೆ ನೋಡ್ತಾ ಇರ್ಬೋದು, ನಾನು ಎಲ್ಲಿ ಡ್ರಾಪ್ ಮಾಡಿದೆ ಅಲ್ಲೇ ಇದ್ದೀನಿ. ಬನ್ನೇರುಘಟ್ಟ ಎಂಟ್ರೆನ್ಸ್ ಪೆಟ್ರೋಲ್ ಬಂಕ್ ಹತ್ರನೇ ಇದ್ದೀನಿ. ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ, ಯಾಕೆಂದರೆ ಭಾನುವಾರ ಅಲ್ವಾ. ಡ್ಯೂಟಿಗಳು ಹೆಚ್ಚು ಕಡಿಮೆ ಎಷ್ಟು ಎರಡು ಅವರ್ ವೆಯ್ಟ್ ಮಾಡಿದ್ದೀನಿ, ಒಂದು ಡ್ಯೂಟಿ ಸೌಂಡ್ ಆಗಿಲ್ಲ. ಇನ್ನು ಡ್ಯೂಟಿ ಬೀಳ್ತೇವೆ ಅಂತ ಏನು ಗ್ಯಾರಂಟಿ ಇಲ್ಲ. ಬನ್ನಿ ಸೀದಾ ಮನೆಗೆ ಹೋಗೋಣ, ಬಿದ್ದರೆ ಅಲ್ಲೇ ಬೀಳಲಿ, ಬಿದ್ದಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಅಂತೆ. ಸ್ನೇಹಿತರ, ಬನ್ನೇರುಘಟ್ಟದಿಂದ ಒಂದು ಡ್ಯೂಟಿ ಬಂದಿಲ್ಲ ಅಂತೇಳಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೆ. ಚನ್ನಸಂದ್ರ ಹೋಗಿ ಇನ್ನೇ ನೈಸ್ ರೋಡ್ ಬ್ರಿಡ್ಜ್ ಹತ್ರ ಕ್ರಾಸ್ ಮಾಡಿದೆ, ಅಷ್ಟರಲ್ಲಿ ಒಂದು ಡ್ಯೂಟಿ ಬಂತು, ಎತ್ಕೊಂಡೆ. ಅಲ್ಲಿಂದ ಖಾಲಿ ಬಂದು ಎರಡು ಕಿಲೋಮೀಟ್ರ್ ಖಾಲಿ ಬಂದು ಇವಾಗ ಪಿಕಪ್ ಹಾಕಿದ್ರಿ, ನೋಡ್ತಾ ಇರ್ಬೋದು ಲೋಡಿಂಗ್ ಮಾಡ್ತಾ ಇದ್ದಾರೆ. ಲೋಡಿಂಗ್ ಎಲ್ಲ ಆದಮೇಲೆ ಹೋಗೋಣಂತೆ. ಇದು ಡ್ರಾಪ್ ಪಾಯಿಂಟ್ ಎಲ್ಲಿಗೆ ಏನು ಅಂತ ನಾನು ನಿಮ್ಗೆ ಹೇಳಿಲ್ಲ ಅಲ್ವಾ. outstation ಬಿದ್ದಿರೋದು. ಗೌರಿಬಿದ್ನೂರು ತೊಗೊಂಡಿದ್ದೀನಿ. ಗೌರಿಬಿದ್ನೂರು ಎಷ್ಟು ಕಿಲೋಮೀಟ್ರ್ ಇದೆ ಏನು ಅಂತ ಇನ್ನೂ ನೋಡಿಲ್ಲ ಆ್ಯಕ್ಚುಲಿ. ಇವಾಗ ನೋಡಕ್ಕೆ ಸರ್ ಒಂದು ನಿಮಿಷ.
ಆ ಮಿರರ್ ಇದೆ, ಸ್ವಲ್ಪ ಸಪೋರ್ಟ್ ಹಾಕ್ಕೊಡ್ಬೇಕು ಅಂದ್ರೆ ಹೊಡೆದಾಕ್ಬಂತೆ.
ಹಾಂ, ಯಾವುದು ಸರ್? ಅದೇ ಹಾಕೊಂತೀವಿ, ನಮ್ಗೇನು ಗೊತ್ತಾ ಮಿರರ್ ಯಾವ ಥರ ಮಿರರ್ ನಮ್ಗೆ ಗೊತ್ತಿರಲ್ಲ. ಲೈನ್ ಮಿರರ್ ಆದರೆ ನಾವು ಇದೇ ಥರ ಅಷ್ಟ ನಿಲ್ಲಿಸ್ತೀವಿ. ನೀವು ಫ್ಲಾಟ್ ಆಗಿಟ್ಟರೆ ಡ್ಯಾಮೇಜ್ ಆಗುತ್ತೆ, ಒಂದು ಇರಲ್ಲ. ಒಂದ್ಸಲ ಹಿಂಗೆ ಅಂದರೆ ಮುಗೀತು. ಇದು ಹಿಂಗೆ ಅಂದ್ರೂ ಏನೂ ಆಗಲ್ಲ. ಇದು ಈ ಥರ ಈ ಥರ ಇಟ್ಟರೆ, ಗೋಡಿ ಇಟ್ಟರೆ. ಮೊನ್ನೆ ಲೋಡ್ ಮಾಡ್ಕೊಂಡೆ, ಅವರು ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಬಿಡಲಿಲ್ಲ. ಅಂದರೆ ಗ್ಲಾಸ್ ಐಟಮ್ ಅಲ್ವಾ, ಯಾವ ಥರ ಲೋಡ್ ಮಾಡ್ಬೇಕು ಅವರು ಸುಮ್ಮನೆ ಹಿಂಗೆ ಫ್ಲಾಟಾಗಿ ಇಡ್ತಾ ಇದ್ರು. ಈ ಥರ ಹಾಕಿದ್ರೆ ಒಂದು ಮಿರರ್ ಉಳಿಯಲ್ಲ, ಎಲ್ಲ ಡ್ಯಾಮೇಜ್ ಆಗುತ್ತೆ. ಕರೆಕ್ಟಾಗಿ ಹಾಕಿ ಅಂತಂದರು. ಸರಿ ಅಂದ್ಬಿಟ್ಟು ನಮಗೆ ಅವ್ರಿಗೆ ಗೊತ್ತಿಲ್ಲ ಅಂತಂದರು. ಗ್ಲಾಸ್ಗಳು ಯಾವ ಥರ ಹಾಕ್ಬೇಕು ಅಂದರೆ ಈ ಥರ ಗೋಡಿ ಇಟ್ಕೊಬೇಕು. ಹಾಗಾಗಿ ಗೋಡಿ ಇಟ್ಕೊಂಡು ಹಾಗೆ ಎಲ್ಲ ಹಾಕಿ ಕಟ್ಕೊಂಡಿದ್ದೀನಿ. ಹನ್ನೆರಡು ಪೀಸ್ ಇದ್ದಾವೆ ಮಿರರ್ ಐಟಮು. ಸೊ ಇವಾಗ ಲೋಡ್ ಆಯಿತು. ಎಲ್ಲಿಗಪ್ಪ ಡ್ರಾಪು ಅಂತಂದರೆ ಇದು ಗೌರಿಬಿದನೂರು outstation.
ಇನ್ನೇನ್ ಮಾಡೋದು ಅಂತೇಳಿ ಚನ್ನಸಂದ್ರದಲ್ಲಿ ಹೋಗ್ತಾ ಇದ್ದೆ ಮನೆಗೆ ಹೋಗೋಣ ಅಂತ. ಸೊ ಯಾವ್ದು ಡ್ಯೂಟಿ ಬಿದ್ದಿರ್ಲಿಲ್ಲ, ಯಾವ್ದೋ ಒಂದು ಬಿತ್ತಲ್ಲ ಅಂತೇಳಿ ಎತ್ಕೊಂಡಿದ್ದೀನಿ. ಬನ್ನಿ ಇವಾಗ ಗೌರಿಬಿದನೂರು ಎಷ್ಟು ಕಿಲೋಮೀಟರ್ ಇದೆ ನೋಡ್ತೀನಿ, ನೋಡ್ಬಿಟ್ಟು ಆಮೇಲೆ ಇನ್ನೊಂದು ಅಪ್ಡೇಟ್ ಕೊಡ್ತೀನಿ. ಯಾಕೆಂದ್ರೆ ಇದೇ ಮೊಬೈಲ್ ಯೂಸ್ ಮಾಡಬೇಕು. ಡ್ರಾಪ್ ಪಾಯಿಂಟ್ ಕರೆಕ್ಟ್ ಆಗಿ ನೂರ ಹನ್ನೆರಡು ಕಿಲೋಮೀಟರ್ ಐತೆ ದೇವ್ರು. ಅಯ್ಯೋ, ನಾನು ಗೌರಿಬಿದನೂರು ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಬರುತ್ತೆ ಅಂತ ಅನ್ಕೊಂಡಿದ್ದೆ. ನೂರ ಹನ್ನೆರಡು ಕಿಲೋಮೀಟರ್ ಹಂಗೂ ನಾನು ಅಲ್ಲೇ ಅನ್ಕೋಬೇಕಾಯ್ತು, ಯಾರು ಎತ್ತಲಿಲ್ಲ, ಕೊನೆವರೆಗೂ ಬಿಟ್ಟೆ. ಅಯ್ಯೋ, ಇನ್ನೇನು ಎತ್ಕೊಳ್ಳೋಣ ಅಂತ ಎತ್ಕೊಂಡೆ. ಇವಾಗ ಗೊತ್ತಾಗ್ತೈತೆ ಯಾರು ಬೇರೆಯವ್ರು ಯಾಕೆ ಎತ್ತಲಿಲ್ಲ ಈ ಟ್ರಿಪ್ನ ಅಂತ. ಸ್ನೇಹಿತರೆ, ಲೋಡ್ ಮಾಡ್ಕೊಂಡು ಮನೆಗೆ ಹೋಗಿ ಆ ನಮ್ಮ ಮೋಹಿತ್ ಬರ್ತೀನಿ ಜೊತೆಲಿ ಅಂತ ಅಂದ. ಭಾನುವಾರ ರಜೆ ಇರೋದ್ರಿಂದ ಸರಿ ಅಂತ ಕರ್ಕೊಂಡು ಹೋಗ್ತಾ ಇದೀನಿ ಜೊತೆಲಿ. ಸ್ನೇಹಿತರೆ, ಡ್ಯೂಟಿ ಎತ್ಕೊಬಿಟ್ಟು ಯಾಕಾದ್ರೂ ಎತ್ಕೊಂಡಪ್ಪ ಡ್ಯೂಟಿ ಅನ್ಸ್ಬಿಟ್ಟೈತೆ. ಈ ಫ್ಲೈಓವರ್ ಮೇಲೆ ಹತ್ತಿ ಸುಮಾರು ಟೈಮ್ ಆಯ್ತು. ಮಳೆ ನೋಡಿ, ಆಮೇಲೆ ಟ್ರಾಫಿಕ್ ನೋಡಿ, ತೋರ್ಸು ಮೋಹಿತ್ ಆ ಕಡೆ ನೋಡಿ ಸ್ನೇಹಿತರೆ, ನನ್ನ ಅವಸ್ಥೆಯ ಡ್ಯೂಟಿ ಎತ್ಕೊಳ್ಳೋದು ಎತ್ಕೊಬಿಟ್ಟು ಭಾನುವಾರ ನೆಮ್ಮದಿಯಾಗಿ ಮನೇಲಿ ಇರೋದ್ ಬಿಟ್ಟು ಯಾಕಾದ್ರೂ ಎತ್ಕೊಂಡೆ ಅಂತ ಅನ್ಸ್ಬಿಟ್ಟೈತೆ. ಸರಿಯಾಗಿ ಕುಡಿತೈತೆ. ಆ ಕಡೆ ಏನು ಕಾಣಿಸ್ತಾ ಇಲ್ಲ. ಏನ್ ಅಮ್ಮಮ್ಮ ಅಂದ್ರೆ ನಿಮಗೆ ಒಂದು ನೂರ್ ಮೀಟರ್ ಕಾಣಿಸ್ತಾ ಇದೆ ಅಷ್ಟೇ. ಅದಾದ್ಮೇಲೆ ನಿಮ್ಗೆ ಏನು ವಿಸಿಬಿಲಿಟಿನೇ ಕಾಣಿಸ್ತಾ ಇಲ್ಲ. ಹೆವಿ ಮಳೆ ಬರ್ತಾ ಇದೆ, ಸಡನ್ ಆಗಿ ಶುರುವಾಗಿದೆ ಜೋರ್ ಮಳೆ. ಏನಪ್ಪಾ ಈ ತರ ಬಂದ್ರೆ ಮಳೆ ನಾನು ಹೆಂಗ್ ಹೋಗೋದು? ಇನ್ನ ಎರಡ್ ಅವರ್ ತೋರಿಸ್ತಾ ಇದೆ. ಎರಡ್ ಅವರ್ ಅಂದ್ರೆ ಬೇಗನೆ ಹೋಗ್ಬೋದಿತ್ತು, ಬಟ್ ಟ್ರಾಫಿಕ್ ಹೆವಿ ಇದೆ. ಆ ಕಡೆ ಮಾತ್ರ ಖಾಲಿ ಇದೆ, ಆ ಕಡೆ ಜೀರೋ ಟ್ರಾಫಿಕ್ ಮಾಡಿದ್ದಾರೆ. ಈ ಮೋಸ್ಟ್ಲಿ ಅದರಿಂದನೇ ಜಾಮ್ ಆಗಿದೆ ಅಂತ ಅನ್ಕೊಂತೀನಿ. ಏನು ಮಾಡಕ್ಕಾಗಲ್ಲ, ಎತ್ಕೊಳ್ಳೋದು ಎತ್ಕೊಂಡ್ಬಿಟ್ಟಿದ್ದೀನಿ, ನಿಧಾನಕ್ಕೆ ಹೋಗೋಣ ಅಷ್ಟೇ. ಒಟ್ಟಿನಲ್ಲಿ ನಾನ್ ಬಾಳ್ಗಿಡದಲ್ದೇನೆ ನಮ್ಮ ಮೋಹಿತನು ಬಾಳ್ಗಿಡಂಗ ಆಯ್ತು ಇವತ್ತು. Ferrari car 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 Ferrari car ಸಖತ್ತಾಯ್ತಲ್ಲ ಮೋಹಿತ. ನೋಡಿ ಸ್ನೇಹಿತರೆ, ಹೆಂಗೈತೆ ರೋಡು, ವ್ಯೂ ಮತ್ತೆ ವೆದರ್. ಈ ವೆದರ್ಗೂ ಈ ಕ್ಲೈಮೇಟ್ಗುನು ಈ ರೋಡ್ಗುನು ಅದು ಈ ಫಾರೆಸ್ಟ್ ಗ್ರೀನರಿಗುನು ಈ ರೋಡ್ ಒಂಥರ ರೋಡೇ ಸಖತ್ತಾಯ್ತೆ ಅನ್ಕೊಳ್ಳಿ. ಯಾವ ಊರು ಯಾವ ರೋಡ್ ಅನ್ನೋದು ಗೊತ್ತಿಲ್ಲ. ಚಿಕ್ಕಬಳ್ಳಾಪುರ ರೈಟ್ ತಗೊಂಡು ಅದಾದ್ಮೇಲೆ ಮುಂದೆ ಲೆಫ್ಟ್ ತಗೊಂಡು ಹೋಗ್ತಾ ಇದೀನಿ. ಸುಮ್ನೆ ಈ ರೋಡ್ ಎಲ್ಲೆಲ್ಲಿ ಹೋಗುತ್ತೆ ಅಲ್ಲಿ ಹೋಗ್ತಾ ಇದೀನಿ. ಡ್ರಾಪ್ ಬಂದ್ಬಿಟ್ಟು ಪ್ರಾಪರ್ ಗೌರಿಬಿದ್ನೂರಲ್ಲ, ಗೌರಿಬಿದ್ನೂರು ಲೆಫ್ಟಿಗೆ ಆಗುತ್ತೆ. ಸ್ವಲ್ಪ ರೈಟ್ ಸೈಡ್ ಅಲ್ಲಿ ಆದಂಗೆ ಡಿವಿಯೇಷನ್ ಅಲ್ಲಿ ತೋರಿಸ್ತಾ ಇದೆ ರೋಡ್ ಇದು. ನೋಡೋಣ ಎಲ್ಲಿ ಡ್ರಾಪ್ ಆಗುತ್ತೆ ಗೊತ್ತಿಲ್ಲ. ಡೀಸೆಲ್ ಹಾಕೊಬೇಕಾಯ್ತು, ಡೀಸೆಲ್ ಹಾಕೊಳ್ಳಿಲ್ಲ, ಮರ್ತ್ಕೊಂಡು ಹಂಗೆ ಬಂದೆ. ಒಟ್ಟಲ್ಲಿ ಗೌರಿಬಿದ್ನೂರು ಸಿಟಿ ಒಳಗಡೆ ಹೋದ್ರೆ ಸಾಕು, ಅಲ್ಲಾದ್ರೂ ಹಾಕ್ಸ್ಕೊಬೋದು ಡೀಸೆಲ್. ಯಾಕೆಂದ್ರೆ ಈ ತರ ರೋಡಲ್ಲಿ ಎಲ್ಲೂ ಸಿಗಲ್ಲ ಬಂಕ್ಗಳು.
ಸಡನ್ ಸಡನ್ ಆಗಿ ಟರ್ನಿಂಗ್ ಬರುತ್ತೆ, ಸ್ವಲ್ಪ ಸ್ಲೋ ಆಗಿ ಹೋಗ್ಬೇಕು ಈ ರೋಡಲ್ಲಿ. ಯಾಕೆಂದ್ರೆ ನಮಗ್ ಗೊತ್ತಿಲ್ವಲ್ಲ, ಓಡಾಡಿರಲ್ವಲ್ಲ, ಎಲ್ಲಿ ಟರ್ನಿಂಗ್ ಇರುತ್ತೆ, ಯಾವ ಕಡೆ ಶಾರ್ಪ್ ಟರ್ನಿಂಗ್ ಇರುತ್ತೆ, ಎಲ್ಲಿ ಹೆಂಗಿರುತ್ತೆ ಅಂತ ನಮಗ್ ಗೊತ್ತಿರಲ್ಲ. ಯಾಕೆಂದ್ರೆ ಫಸ್ಟ್ ಟೈಮ್ ಹೋಗ್ತಾ ಇರ್ತೀವಲ್ವಾ. ನೋಡಿ ಹೆಂಗಿದೆ ಟರ್ನಿಂಗ್. ಇಲ್ಲೇ ಓಡಾಡೋರ್ಗೆಲ್ಲ ಗೊತ್ತಿರುತ್ತೆ, ಕಂಟ್ರೋಲಿಂಗ್ ಎಲ್ಲ ಮಾಡ್ಕೊಂತಾರೆ ಆರಾಮಾಗಿ. ಯಾಕೆಂದ್ರೆ ಯಾವ ಕಡೆ ಯಾವ ಟರ್ನಿಂಗ್ ಇದೆ ಅನ್ನೋದು ಗೊತ್ತಿರುತ್ತೆ ಅವ್ರಿಗೆ. ಹೊಸ್ದಾಗ್ ಬರೋರು ಸ್ವಲ್ಪ ಸ್ಲೋ ಆಗಿ ಓಡಾಡೋದು ಒಳ್ಳೇದು. ಯಾಕೆಂದ್ರೆ ಸಡನ್ ಸಡನ್ ಟರ್ನಿಂಗ್ ಇದೆ. ಒಂದ್ ಐವತ್ತರಲ್ಲಿ ಬಂದ್ರು ಗಾಡಿ ಕಂಟ್ರೋಲ್ ಮಾಡಕ್ ಆಗಲ್ಲ, ಅಷ್ಟು ಸಡನ್ ಟರ್ನಿಂಗ್ ಗಳಿದಾವೆ. ಸ್ವಲ್ಪ ಹುಷಾರಾಗಿ ಬರೋದು ಒಳ್ಳೇದು. ನೋಡಿ ಅಲ್ಲಿ ಬೆಟ್ಟ ನೋಡಿ ಏನ್ ಸಖತ್ತಾಗೈತೆ. ಏನಪ್ಪ ವೆದರ್ ಅಲ್ಲಿ ನೋಡಿ, ಬರೀ ಬೆಟ್ಟಗಳೇ ಮುಂದೆ, ಎಷ್ಟೊಂದ್ ಬೆಟ್ಟಗಳಿದಾವ್ ನೋಡಿ. ಓ ವಾವ್, ಇಲ್ಲಿ ನೋಡು ಮೈತು. ಓಪನ್ ಮಾಡ್ತೀನಿ ನೋಡಲ್ಲಿ, ಜೂಮ್ ಹಾಕಂಗೆ ಏನು ಫಾಗ್ ಐತಪ್ಪ ಅಲ್ಲಿ. ಆ ಬೆಟ್ಟನೇ ಕಾಣಿಸ್ತಾ ಇಲ್ಲ, ಅಲ್ಲಿ ಮುಂದೆ ಕಾಣಿಸುತ್ತೆ ಬಾ. ಅಣ್ಣ ಯಾಕಣ್ಣ ಸೆಂಟರ್ ರೋಡಲ್ಲಿ ನಿಲ್ಸ್ಕೊಂಡಿದಿ, ಒಂದ್ ಸ್ವಲ್ಪ ಜಾಗ ಬಿಡೋಣ. ನೋಡಿ ಅಲ್ಲೊಂದ್ ವ್ಯೂ ತೋರಿಸ್ತೀನಿ ಬನ್ನಿ, ಇವಾಗ ನಿಲ್ಲಿಸ್ಬಿಟ್ಟು ತೋರಿಸ್ತೀನಿ. ನಿಮ್ಗೆ ಎಷ್ಟು ಕಾಣಿಸುತ್ತೆ ಗೊತ್ತಿಲ್ಲ, ನೋಡಿ ಹೆಂಗೆ ಏನ್ ಸಖತ್ತಾಗೈತೆ ನೋಡಕ್ಕೆ ಅಂದ್ರೆ ಯಾವ್ದೋ ಹಿಮಾಲಯ ಬೆಟ್ಟದ ಬೆಟ್ಟ ನೋಡ್ದಂಗ ಆಗ್ತೈತೆ. ಇಲ್ಲೇ ಹೆಂಗ್ ಅನ್ಸುತ್ತಲ್ಲ, ನಾ ಬೆಟ್ಟದ ಮೇಲೆ ಹೋದ್ರೆ ಹೆಂಗ್ ಅನ್ಸುತ್ತೆ ನೋಡಿ. ಈ ಬೆಟ್ಟ ನೋಡಿ, ಈ ಬೆಟ್ಟ ಅಂತ ಫುಲ್ ಮುಚ್ಚೆ ಹೋಗೈತೆ ಅನ್ಕೊಳ್ಳಿ. ನೋಡಿ ಅಲ್ಲಿ ಫುಲ್ ಫಾಗು ನೋಡಿ, ಸಖತ್ ವ್ಯೂ ಅನ್ಕೊಳ್ಳಿ ಮಾತ್ರ. ನಾವ್ ಬೆಂಗಳೂರಲ್ಲಿ ಅಂತೂ ಹುಡುಕೊಂಡ್ರು ಸಿಗಲ್ಲ ಈ ತರ. ಹಂಗಾಗಿ ಯಾಕೆಂದ್ರೆ ನಾವೆಲ್ಲೂ ಹೋಗಲ್ಲ, ಆಲ್ಮೋಸ್ಟ್ ಹೊರಗಡೆ ಎಲ್ಲೂ ಹೋಗಿ ಸುತ್ತಾಡಲ್ಲ. ಈ ತರ ಬಂದಾಗ ನೇಚರ್ಗಳನ್ನ ನೋಡಿ ಏನೋ ಒಂಥರ ಖುಷಿ ಆಗುತ್ತಲ್ಲ, ಹಂಗಾಗಿ ಏನೋ ಒಂಥರ ಎಕ್ಸೈಟ್ಮೆಂಟ್ ಅಷ್ಟೇ. ಇಲ್ಲಿವರೆಗೆ ಡೌನ್ ಇಳ್ದಿದ್ದಾಯ್ತು, ಇವಾಗ ಇಲ್ಲಿಂದ ಫುಲ್ ಅಪ್ ಹತ್ಬೇಕು ಅಂತ ಅನ್ಸುತ್ತೆ. ಡೀಸೆಲ್ ಬೇರೆ ಹಾಕ್ಲಿಲ್ಲ, ಇನ್ನೊಂದ್ ಮೂವತ್ತೈದು ಕಿಲೋಮೀಟರ್ ಐತೆ, ಬನ್ನಿ ಹೋಗೋಣ. ಮ್ಯಾಪ್ ಹಾಕೊಂಬೋಯ್ತಾ ಈ ರೋಡ ಈ ರೋಡ ನೋಡೋಣ. ಯಾವ್ದೋ ಇವಾಗ ಒಳಗಡೆಯಿಂದ ಬಂದು ಒಂದು ಚೆನ್ನಾಗಿದೆ ಮೈನ್ ರೋಡು, ಮೈನ್ ರೋಡ್ಗೆ ಕನೆಕ್ಟ್ ಆಗಿದೆ. ಯಾವ ರೋಡು ಏನು ಅಂತ ಏನು ಗೊತ್ತಿಲ್ಲ, ಒಟ್ನಲ್ಲಿ ಸುಮ್ನೆ ಹೋಗ್ತಾ ಇದೀನಿ ಕರೆಕ್ಟ್ ಆಗಿ. ಇನ್ನು ಹದಿನೆಂಟು ಕಿಲೋಮೀಟರ್ ಇದೆ. ಹದಿನೆಂಟು ಕಿಲೋಮೀಟರ್ ಯಾವ್ದೋ ಲೊಕೇಶನ್ ಜೋಗಿ ರೆಡ್ಡಿ ಪಾಳ್ಯ ಅಂತಾನೆ ಏನೋ, ಜೋಗಿ ರೆಡ್ಡಿ ಪಾಳ್ಯ ಅಂತಾನೆ ಏನೋ ತೋರಿಸ್ತಾ ಇದೆ.
ಸೀದಾ ಒಂದೇ ರೋಡು ಡ್ರಾಪ್ ಲೊಕೇಶನ್ಗೆ ಹೋಗುತ್ತೆ. ಬಟ್ ಗೌರಿ ಬಿದ್ದನವ್ರಿಗೂ ಹೋಗಲ್ಲ. ಯಾವ ಕಡೆ ಹೋಗ್ತಾ ಇದೆಯೋ ಏನೋ ಊರುಗಳು ಒಂದು ಗೊತ್ತಿಲ್ಲ. ರೋಡ್ ಮಾತ್ರ ಸಖತ್ತಾಗೈತೆ. ಇದು ಒಳಗಡೆ ಬಂದ್ವಲ್ಲ ಆ ರೋಡು ಚೆನ್ನಾಗಿದೆ, ನೇಚರು ಚೆನ್ನಾಗಿದೆ. ಇದು ಯಾವ್ದೋ ಮೈನ್ ರೋಡು, ಹೈವೇ ರೋಡ್ ಇದ್ದಂಗೆ ಐತೆ, ಆದ್ರೆ ಸಿಂಗಲ್ ರೋಡು. ಇದು ಮಾತ್ರ ಸಖತ್ತಾಗೈತೆ ರೋಡು. ರೋಡ್ ಅವರು ಕೂಡ ಈ ರೋಡ್ ನೋಡಿ ಕಲಿಬೇಕು ಯಾವ ತರ ರೋಡ್ ಮಾಡ್ಬೇಕು ಅಂತ. ಆ ಲೆವೆಲ್ಗೆ ಐತೆ ರೋಡ್ ಇದು. ವೆದರ್, ಗಾಳಿ, ಸೈಕ್ ಸೈಕ್. ಇಲ್ಲೆಲ್ಲ ತೆಲುಗುರು ಅಡ್ರೆಸ್ ಎಲ್ಲಿ ಬರುತ್ತಣ್ಣ ಅಂತ ಕೇಳಿದ್ರೆ ತೆಲುಗಲ್ಲಿ ಹೇಳ್ತಾರೆ. ಇದೇನ್ ತೆಲುಗು ಆಂಧ್ರನೋ ಏನೋ ಗೊತ್ತಾಗ್ತಾ ಇಲ್ಲ ನನಗೆ. ಕರ್ನಾಟಕದಲ್ಲಿ ಕನ್ನಡ ಮಾತಾಡಕ್ಕೆ ಹೇಳ್ತಾರಲ್ಲ ಗುರು. ఇప్పుడు పోతుంటే ಆಂಜನೇಯ ದೇವಸ್ಥಾನ ಟೆಂಪಲ್ ఉంది, ಅಕ್ಕಡ ರೈಟ್ పోతుంటే ಏನಾನ ಹೇಳ್ದನಪ್ಪ ತೆಲುಗಲ್ಲಿ. ಹ್ಞೂ ಹ್ಞೂ ಅನ್ಕೊಂಡ್ ಬಂದೆ. ಅಲ್ಲೆಲ್ಲ ಆಂಜನೇಯ ದೇವಸ್ಥಾನ ಇದೆ ಅಂತೆ. ದೇವಸ್ಥಾನ ಹತ್ರ ಲೊಕೇಶನ್ ಇಲ್ಲಿ ಹಾಕಿದ್ದಾರೆ, ಬಟ್ ಅವರು ಫೋನ್ ಕೊಡಿ ಯಾರಿಗಾದ್ರೂ ಹೇಳ್ತೀನಿ ಅಂತಂದ್ರು. ಹಂಗಾಗಿ ಅಲ್ಲಿ ಅಡ್ರೆಸ್ ಕೇಳಿಸ್ಕೊಂಡು ಹೋಗ್ತಾ ಇದೀನಿ. ಮುಂದೆ ಒಂದು ಆಂಜನೇಯ ದೇವಸ್ಥಾನ ಇದೆ ಅಂತ, ಅಲ್ಲಿ ರೈಟ್ ತಗೊಂಡು ಮತ್ತೆ ಪುನಃ ರೈಟ್ ತಗೊಂಡು ಹೋಗ್ಬೇಕಂತೆ. ತೋಟದ ಮನೆ ಅಂತ ಹೇಳಿದ್ರು. ಇದೇ ಅನ್ಸುತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲೇ ರೈಟ್ ತಗೊಳ್ಳೋಣ. ಅಲ್ಲೊಂದ್ ಮನೆ ಐತೆ, ಅದೇ ಇರ್ಬೇಕು. ಬಟ್ ಆಂಜನೇಯ ದೇವಸ್ಥಾನ ಅಂದ್ರೆ ಇಲ್ಲೊಂದ್ ಮರದ ಹತ್ರ ಐತೆ, ಇದೆ.
ಇಲ್ಲೇನೇನೋ ರೈಟು.
ಆ ಮಾವಿನ ತೋಟ ಅಂತಂದ್ರೆ ಇದೇ ಮಾವಿನ ತೋಟ. ಇಲ್ಲಿ ಹೋಗ್ಬಿಡೋಣ
ಹಾ, ಇಲ್ಲೇ ಗೇಟ್.
ಹೋಗ್ಬಿಡೋಣ ಹೋಗ್ಬಿಡೋಣ. ಇಲ್ಲೇ ಮಾವಿನ ತೋಟ. ಅಣ್ಣ ಎಕಡೆ ಒಂದೇ ಅಣ್ಣ. ಮಾವಿನ ತೋಪ ಮಾತ್ರ ಸಖತ್ತಾಗೈತೆ. ಕಿತ್ಕೊಂಡು ಹೋಗೋಣ ಅಂತ ಇದೆ ನಮ್ಮ ಹೋಯ್ತು. ಎಲ್ಲಿ ಕಿತ್ಕೊಂಡು ಹೋಗ್ತಾನೆ, ಮಾವಿನ ಸೀಸನ್ ಬರ್ಬೇಕಲ್ಲ. ಒಳ್ಳೆ ಎಸ್ಟೇಟು. ಸ್ನೇಹಿತರೇ, ಲೊಕೇಶನ್ ರೀಚ್ ಆಗಿದ್ದೀನಿ. ಡ್ರಾಪ್ ಮಾಡಿದ ನಂತರ ಸಿಗುತ್ತೆ. ಆದ್ಮಿ ನಹೀ ಅಂದರ್ ಭಾರಿ ನಹೀ है, ವೇಟ್ಲೆಸ್ है ಉತ್ನಾ ಹೈ. ಬಿಲ್ಲೆಲ್ಲ ಭಯ್ಯ. ಇವಾಗ ಕರೆಕ್ಟಾಗಿ ಮಂಚನಹಳ್ಳಿಗೆ ಬಂದಿದ್ವಿ. ಡ್ರಾಪ್ ಮಾಡಿ ಅಲ್ಲಿಂದ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಒಳಗಡೆನೆ ಬರುತ್ತೆ. ಬಂದಿದೀವಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ಡೀಸೆಲ್ ಫುಲ್ಲು ಡೆಡ್ ಎಂಡು. ಓಕೆನಾ? ಇವಾಗ ನಾವಿಲ್ಲಿ ಮುಂದೆ ಲೆಫ್ಟ್ ತಗೊಬೇಕು. ಆದ್ರೆ ಇಲ್ಲೆಲ್ಲೂ ಸುತ್ತಮುತ್ತ ಬಂಕ್ಗಳಿಲ್ಲ. ಲೆಫ್ಟ್ ತಗೊಬೇಕು. ಸ್ವಲ್ಪ ಮುಂದೆ ಹೋಗಿ ಒಂದು ಕಿಲೋಮೀಟರ್ ಆಗ್ಬೋದು. ಒಂದು ಕಿಲೋಮೀಟರ್ ಅಲ್ಲಿ ಡೀಸೆಲ್ ಬಂಕ್ ತೋರಿಸ್ತಾ ಇದೆ. ಡೀಸೆಲ್ ಹಾಕೊಂಡು ಮತ್ತೆ ರಿಟರ್ನ್ ಬಂದು ಇಲ್ಲೇ ಹೋಗೋಣಂತೆ. ಬನ್ನಿ, ಇವಾಗ ಹೋಗಿದ್ದು ಡೀಸೆಲ್ ಹಾಕೊಂಡ್ ಬರೋಣ. ಮಂಚೇನಹಳ್ಳಿ ಅಂತ ಊರು. ಸದ್ಯಕ್ಕೆ ಇವಾಗ ನಾನು ನೋಡಿದ ಮಟ್ಟಿಗೆ ಇದೊಂದು ಊರು ದೊಡ್ಡದಾಗಿ ಕಾಣಿಸ್ತಾ ಇದೆ.
ಇನ್ನೂರ ಐವತ್ತು ರೂಪಾಯಿ ಹಾಕ್ಸಿದ್ದೀನಿ, ತೊಂಬತ್ತೊಂದು ರೂಪಾಯಿ ಇಪ್ಪತ್ತೊಂದು ಪೈಸೆ ಐತೆ ಡೀಸೆಲ್ ಇಲ್ಲಿ. ಏನು ಜಾಸ್ತಿ ಆಯ್ತೋ ಕಡಿಮೆ ಆಯ್ತೋ ಗೊತ್ತಿಲ್ಲ. ಈ ಕಡೆ ಕೂತ್ಕೊಂಡ ಸರಿ ಕೂತ್ಕೋ ಇಲ್ಲಿ. ತೊಂಬತ್ತೊಂದು ರೂಪಾಯಿ ಇಪ್ಪತ್ತೊಂದು ಪೈಸಾ. ಫುಲ್ಲು ಖಾಲಿ ಅಂದರೆ ಖಾಲಿಯಾಗಿತ್ತು. ಎಷ್ಟು ಬರುತ್ತೆ? ಅರ್ಧಕ್ಕೆ ಬರುತ್ತಾ? ಬರುತ್ತೆ, ಅರ್ಧಕ್ಕೆ ಬರುತ್ತೆ. ಫುಲ್ ಡ್ರೈ ಆಗಿತ್ತು. ಹತ್ತುವರೆ ಲೀಟ್ರು, ಹತ್ತುವರೆ ಲೀಟ್ರು ಅಂತಂದ್ರೆ ಅದೇ ನೋಡಿ ಅರ್ಧಕ್ಕೆ ಬಂತು, ಆರು ಲೀಟ್ರು. ಇವಾಗ ಮತ್ತೆ ರೈಟ್ ತಗೊಂಡು ಹೋಗ್ತಾ ಇರೋಣ. ಇದೊಂದು ಬಾಡಿಗೆ ಬಂದು ವಾಪಸ್ ಹೋಗ್ತಾ ಇರೋದೇ ಇವತ್ತಿನ ದಿನ ಎಲ್ಲ ಫುಲ್ ಆಗೋಯ್ತು ನೋಡಿ. ಕಿಲೋಮೀಟರ್ ನಾನು ಅವತ್ತು ಗಾಡಿ ರಿವ್ಯೂ ಮಾಡಿದ್ದೆ, ಒಂದ್ ಲಕ್ಷ ರಿವ್ಯೂ ಅಂತ ಮಾಡಿದ್ದೆ. ನೋಡ್ಬೋದು, ಒಂದ್ ಲಕ್ಷ ಓಡಿ ಝೀರೋ ಆಗಿ ಒನ್ ಸೆವೆಂಟಿ ಸಿಕ್ಸ್ ಅಲ್ಲ ಒನ್ ಸೆವೆಂಟಿ ಏಯ್ಟ್ ಆಗಿದೆ. ಅಂದ್ರೆ ಇವತ್ತು ಝೀರೋ ಆಗಿರೋದು ಬೆಳಿಗ್ಗೆನೆ. ಝೀರೋ ಅಂದ್ರೆ ಒಂದು ನಾಲ್ಕೈದು ಕಿಲೋಮೀಟರ್ ಓಡಿತ್ತು. ನಾನು ಬಟ್ ವಿಡಿಯೋ ಮಾಡೋಣ ಅನ್ಕೊಂಡೆ ಒಂದ್ ಲಕ್ಷ ಕಿಲೋಮೀಟರ್ದು, ಮರ್ತೇ ಹೋದೆ. ನೋಡೋಷ್ಟರಲ್ಲಿ ಹನ್ನೊಂದು ಕಿಲೋಮೀಟರ್ ಓಡ್ಬಿಟ್ಟಿತ್ತು. ಎಲ್ಲಿ ಬನ್ನೇರುಘಟ್ಟ ಡ್ಯೂಟಿಗೆ ಹೋಗ್ತಾ ಇದ್ನಲ್ಲ ಅವಾಗ ಜೆ ಪಿ ನಗರ ಅಷ್ಟರಲ್ಲಿ ಜೆ ಪಿ ನಗರ ಅಲ್ಲಿವರೆಗೆ ಹೊರಟೋಗಿದ್ದೆ. ಅಲ್ಲಿ ನೋಡ್ತೀನಿ ಹನ್ನೊಂದು ಕಿಲೋಮೀಟರ್. ಅದು ಆಕ್ಚುಲಿ ಏನಾಗಿದೆ, ನಾನು ಗಾಡಿ ಎತ್ಕೊಂಡು ಮನೆಯಿಂದ ಮೂವ್ ಆದ ತಕ್ಷಣ ಮೋಸ್ಟ್ಲಿ ಅದು
ಆಗ್ಬಿಟ್ಟೈತೆ, ಒಂದ್ ಲಕ್ಷ ಓಡ್ಬಿಟ್ಟೈತೆ. ಸೊ ಮಿಸ್ ಆಯ್ತು ನನ್ಗೆ, ಅದೊಂದು ಆಸೆ ಇತ್ತು ಒಂದ್ ಲಕ್ಷ ಕಿಲೋಮೀಟರ್ದು ವಿಡಿಯೋ ಮಾಡ್ಕೋಬೇಕಂತ, ಮಿಸ್ ಆಗೋಯ್ತು. ಇವತ್ತು ಒಂದ್ ಲಕ್ಷ ಕಂಪ್ಲೀಟ್ ಆಯ್ತು ನನ್ನ ಗಾಡಿ. ಮತ್ತೆ ಇವಾಗ ಹೊಸ ರೀಡಿಂಗ್ ಶುರುವಾಗಿದೆ, ನೂರ ಎಪ್ಪತ್ತ ಒಂಬತ್ತು ಕಿಲೋಮೀಟ್ರು. ಮನೆಗೆ ಹೋಗೋಷ್ಟರಲ್ಲಿ ಒಂದು ಇನ್ನೂರ ಐವತ್ತು ಕಿಲೋಮೀಟ್ರು ಆಗುತ್ತೆ. ಅಂದ್ರೆ ಇನ್ನೂರ ಐವತ್ತು ಕಿಲೋಮೀಟರ್ ಇವತ್ತು ಒಂದ್ ದಿನನೇ ಗಾಡಿ ಓಡಿದೆ ಅಂತ ಲೆಕ್ಕ ಮನೆಗೆ ಹೋದ್ರೆ ನಾನು. ಬಟ್ ಇನ್ನೂರ ಐವತ್ತು ಕಿಲೋಮೀಟರ್ಗೆ ಆಗೋ ಸಂಪಾದನೆ ಆಗಿಲ್ಲ, ಅದೊಂದೇ ಬೇಜಾರು. ಇವಾಗ ನೋಡಿ ಈ ಕಡೆಯಿಂದ ನೂರ ಹತ್ತು ಕಿಲೋಮೀಟರ್ ಖಾಲಿ ಹೋಗ್ತಾ ಇದೀನಿ. ಅಲ್ಲಿಗೆ ಅರ್ಧಕ್ಕರ್ಧ ವೇಸ್ಟ್ ಕಿಲೋಮೀಟರ್ ನಾನು ಸುತ್ತಿರೋದು. ಏನು ಮಾಡೋಕ್ಕಾಗಲ್ಲ. ಮನೆ ಹೋಗ್ತಾ ಇದ್ದೀನಿ ತೊಂಡೆಬಾವಿ ಬಿಟ್ಟು ಹೊರಟಿದ್ದೀನಿ. ಇವಾಗ ನೆಕ್ಸ್ಟ್ ದೊಡ್ಡಬಳ್ಳಾಪುರ ಹತ್ರ ರೈಟ್ ತಗೊಂಡು ಸೀದಾ ಹೋಗ್ತಾ ಇರೋದು Rajanakunte, Yelahanka, Vidyaranyapura, Goraguntepalya, right right and ಅಲ್ಲಿ R R Nagar right right ಅನ್ನೋದೇ. ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೆ. ಎಲ್ಲಿವರೆಗೆ ಅಂತಂದ್ರೆ ಆಲ್ಮೋಸ್ಟ್ ರಾಜನಕುಂಟೆ ಎಂಟ್ರೆನ್ಸ್ ಹೋಗ್ಬಿಟ್ಟಿದೆ. ಆ, ಒಂದು ಆರ್ಡರ್ ಬಂತು, ಸಡನ್ ಆಗಿ ಬಂತು. ಬಟ್ ಎತ್ಕೊಂಡೆ, ಯಾರು ಎತ್ತಿಲ್ಲ. ಎತ್ಕೊಂಡು ನೋಡಿದ್ರೆ ಹನ್ನೆರಡು ಕಿಲೋಮೀಟರ್ ಪಿಕಪ್, ಪರವಾಗಿಲ್ಲ ಅಂತ ಹೇಳಿ ಎತ್ಕೊಂಡು ಹೋಗ್ತಾ ಇದೀನಿ. ಡ್ರಾಪ್ ಬಂದ್ಬಿಟ್ಟು ಕಲಾಸಿಪಾಳ್ಯ ಅಂತ ಇದೆ. ಕಸ್ಟಮರ್ಗೆ ಫೋನ್ ಮಾಡಿ ಹೇಳಿದ್ದೀನಿ, ಸರ್ ಸ್ವಲ್ಪ ದೂರದಿಂದ ಬರಬೇಕು, ವೆಯ್ಟ್ ಮಾಡಿ ಅಂತ ಹೇಳಿದ್ದೀನಿ. ಸರಿ ಸರ್, ಐಟಮ್ ಎಲ್ಲ ರೆಡಿ ಇದೆ ಬನ್ನಿ ಅಂತ ಹೇಳಿದ್ದಾರೆ. ಏನು ಐಟಮ್ ಗೊತ್ತಿಲ್ಲ, ಹೋಗ್ತಾ ಇದ್ದೀನಿ. ಇದು ಯಾವ ರೋಡು ಏನು ಅಂತ ಗೊತ್ತಿಲ್ಲ. ಮಳೆ ಹುಯ್ತಾ ಇರೋದಕ್ಕೂ ಅದಕ್ಕೂ ಯಾವ್ಯಾವ ರೋಡಲ್ಲಿ ಹೋಗಿದ್ದೀನಿ ಇವತ್ತು ಏನು ಒಂದು ಗೊತ್ತಾಗಿಲ್ಲ ನನಗೆ, ತಲೆ ಕೆಟ್ಟೋದಂಗೆ ಆಗ್ಬಿಟ್ಟೈತಿ ಇವತ್ತು. ಬನ್ನಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ ಅಂತೆ.
ಲೋಡಿಂಗ್ ಆಯ್ತು. ಏನಪ್ಪ ಲೋಡು ಅಂತಂದ್ರೆ ಎಷ್ಟು ನಲವತ್ತ ಎರಡು ಮೂಟೆನ ಏನೋ ಹಾಕಿದ್ದಾರೆ. ಅದೇ ಗುಂಡು ಬದನೆಕಾಯಿ ಬರುತ್ತಲ್ಲ, ಕರಿ ಬದನೆಕಾಯಿ ಅದು. ಇವಾಗ ಇಲ್ಲಿಂದ ಖಾಲಿ ಹೋಗ್ಬೇಕಲ್ಲ ಅಂತೇಳಿ ಏನೋ ಸಿಕ್ಕಿದ್ದಕ್ಕೆ ತಗೊಂಡೆ ಆರ್ಡ್ರ್, ಇಲ್ಲ ಅಂತಂದ್ರೆ ಸೀದಾ ಮನೆಗೆ ಹೋಗ್ತಾ ಇದ್ದೆ. ಕಲಸಿಪಳ್ಳಿ ಅಂತ ಬಂತಲ್ಲ ಅಂತೇಳಿ ಎತ್ಕೊಂಡಿದ್ದು. ಆ ಲೋಡು ಇದೆ ನಲವತ್ತೆರಡು ಚೀಲ. ಅದು ಚಿಕ್ಕ ಚಿಕ್ಕ ಚೀಲಗಳು, ಗೊಂಬೆ ಚೀಲ ಅಂತ ಹೇಳ್ತಾರೆ. ಆ ಚೀಲದಲ್ಲಿ ನಲವತ್ತೆರಡು ಚೀಲ ಇದೆ. ಒಂದ ಮುನ್ನೂರು ಮುನ್ನೂರು ಕೆ ಜಿ ಇರ್ಬೋದು ಅನ್ಕೊಂತೀನಿ. ಮುನ್ನೂರು ಮುನ್ನೂರೈವತ್ತು ಕೆ ಜಿ ಇರ್ಬೋದು. ಬನ್ನಿ ಹೋಗಿ ಮಾರ್ಕೆಟ್ ಡೈರೆಕ್ಟ್ ಅನ್ಲೋಡಿಂಗ್ ಪಾಯಿಂಟ್. ಇಲ್ಲಿ ಎ ಪಿ ಎಮ್ ಸಿ ಒಳಗಡೆ ಬಂದ್ಬಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಯಾಕಾದ್ರೂ ಬಂದೆ ಅಂತ ನನಗೆ ಆಗ್ಬಿಟ್ಟೈತೆ. ಸುಮಾರು ಒಂದು ಹತ್ತು ಹದಿನೈದು ನಿಮಿಷನೇ ಆಗೋಯ್ತು. ಗಾಡಿಗಳು ಫುಲ್ಲು ಜಾಮ್ ಆಗಿದ್ದಾವೆ, ಕ್ಲಿಯರ್ ಆಗೋ ಥರ ಕಾಣಿಸ್ತಾನೆ ಇಲ್ಲ ನೋಡಿ. ಅಲ್ಲಿ ಫ್ರಂಟಿಂದನೇ ಜಾಮ್ ಆಗಿದೆ, ಫುಲ್ಲು ಒಳಗಡೆ ಹೋಗ್ಬೇಕು. ಟಚ್ ಆಯಿತು ಅಲ್ಲಿ ಗಾಡಿ. ಎ ಪಿ ಎಮ್ ಸಿ ಒಳಗೆ ಬಂದರೆ ಹಿಂಗೆ ಕತೆ. ಇದು ಗೇಟ್ ಈ ಕಡೆ ಎಂಟ್ರೆನ್ಸು. ಆ ಗೇಟಿಂದ ಬಂದರೆ ನೋಡಿ ಫುಲ್ ಗೇಟಿಂದನೂ ಫುಲ್ ಜಾಮ್ ಆಗಿದೆ. ಎಲ್ಲಪ್ಪ ಹೋಯ್ತೀರಾ ನೋಡಿ, ಇಲ್ಲ ಐತೆ ಹಂಗೆ ಇಷ್ಟೊಂದು ಜಾಮ್ ಆಗೈತೆ. ಇನ್ನ ಯಾರು ಬಂದಿಲ್ಲ ನಮ್ಮ ಗಾಡಿಗೆ. ನಮ್ಮ ಗಾಡಿ ಹಂಗೆ ವೇಟಿಂಗಲ್ಲಿ ಐತೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಹೇಳಿದ್ದೀನಿ ನಾನು ವೇಟಿಂಗ್ ಚಾರ್ಜ್ ಓಡುತ್ತೆ ಅಂತ. ಟ್ರಿಪ್ಪು ಯಾಕಾದ್ರೂ ತಗೊಂಡೆ ಅಂತ ಅನ್ಸ್ಬಿಡ್ತು. ಜೀವನದಲ್ಲಿ ಮಾತ್ರ ಎ ಪಿ ಎಮ್ ಸಿಗೆ ಬಾಡಿಗೆನೇ ಹೋಗ್ಬಾರ್ದು ಅಂತ ಅನ್ಸ್ಬಿಡ್ತು. ಟೈಮ್ ಎಷ್ಟು ಗೊತ್ತಾ? ಇಲ್ಲಿಗೆ ಬಂದಾಗ ನಾನು ಎಷ್ಟು ಗಂಟೆ ಆಗಿತ್ತೋ ಗೊತ್ತಿಲ್ಲ, ಹತ್ತು ಗಂಟೆ ಆರು ನಿಮಿಷ ಆಗಿದೆ. ಅನ್ಲೋಡ್ ಮಾಡಿಸೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು ಒಂದು. ಆಮೇಲೆ ಅಮೌಂಟ್ ಹಾಕಿದ್ರು, ಇವಾಗ ಅಮೌಂಟ್ ಹಾಕೋಕ್ಕೆ ಲೇಟ್ ಮಾಡಿಲ್ಲ, ಒಂದು ನಾಲ್ಕೈದು ನಿಮಿಷ ಹಂಗೂ ವೇಟಿಂಗ್ ಟೈಮ್ ಆ್ಯಡ್ ಆಯಿತು. ನಲ್ವತ್ತು ನಿಮಿಷದ ಮೇಲೆ ಎಕ್ಸ್ಟ್ರಾ ಟೈಮ್ ಓಡ್ತಾ ಇತ್ತು. ಅನ್ಲೋಡ್ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಈಚೆ ಬಂದು ಹಾಕೊಂಡಿದ್ದೀನಿ. ಅಲ್ಲಿಂದ ಆಚೆ ಬಂದರೆ ಸಾಕು ಅನಿಸ್ಬಿಟ್ಟಿತ್ತು. ಇವಾಗ ಇಷ್ಟೇ ಸ್ನೇಹಿತರೆ, ಸೀದಾ ಎಲ್ಲ ಕೆಲಸನೂ ಮುಗೀತು ಇವತ್ತು. ಏನಪ್ಪ ಅಂತಂದರೆ ಇದೇನಿಲ್ಲ, ಎಲ್ಲ ಬೆಳಗಿಂದ ನೋಡಿದ್ರ, ಇದೇನು ಹೇಳೋಷ್ಟಿಲ್ಲ, ಜಾಸ್ತಿ ಹೇಳಿದ್ರೆ ಲೆಂತ್ ಆಗುತ್ತೆ. ಇವತ್ತು ಗಾಡಿ ಎಷ್ಟು ಓಡಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಒಂದು ಲಕ್ಷಕ್ಕೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಇತ್ತು, ಅದು ಓಡಿ ಇನ್ನೂರ ಐವತ್ತೆಂಟು. ಇಲ್ಲಿಂದ ಪ್ಲಸ್ ಒಂದು ಹತ್ತು ಕಿಲೋಮೀಟ್ರ್ ಮನೆ, ಇನ್ನೂರ ಅರವತ್ತೆಂಟು, ಒಂದು ನಾಲ್ಕು ಕಿಲೋಮೀಟ್ರು ಪೆಂಡಿಂಗ್ ಇತ್ತು ಒಂದು ಲಕ್ಷಕ್ಕೆ. ಅದು ನಾಲ್ಕು ಕಿಲೋಮೀಟ್ರ್ ಹಾಕ್ಕೊಂಡ್ರೆ ಇನ್ನೂರ ಅರವತ್ತೆಂಟು ನಾಲ್ಕು ಎಪ್ಪತ್ತೆರಡು, ಇನ್ನೂರ ಎಪ್ಪತ್ತೆರಡು ಕಿಲೋಮೀಟ್ರು. ಓಕೆನಾ? ಇವತ್ತು ಒಂದೇ ದಿನ ಇನ್ನೂರ ಎಪ್ಪತ್ತೆರಡು ಕಿಲೋಮೀಟ್ರ್ ಗಾಡಿ ಓಡಿಸಿದ್ದೀನಿ. ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಡೀಸೆಲ್ ಹೋಗಿದೆ ಗಾಡಿ. ಇನ್ನೂರ ಎಪ್ಪತ್ತೆರಡು ಕಿಲೋಮೀಟ್ರು ಇವತ್ತೇ ಅನ್ಸುತ್ತೆ ಎಷ್ಟೊಂದು ಗಾಡಿ ಓಡಿಸಿರೋದು, ಏನೂ ಮಾಡೋಕ್ಕಾಗಲ್ಲ. ಇಷ್ಟಾಗಿದೆ. ಈ ವಿಡಿಯೋನ ಇಲ್ಲೇ ಏನು ಮಾಡ್ತೀನಿ ಸ್ನೇಹಿತರೆ, ಯಾಕೆಂದರೆ ನೋಡ್ತಾ ಇರ್ಬೋದು ನಮ್ಮ ಮೋಹಿತನ ಮೋಹಿತ್ ನಮ್ಮ ಮೋಹಿತ್ ಕೂಡ ಪಾಪ ನನಗೆ ಬೇಜಾರಾಗ್ತಾ ಇದೆ. ಬೆಳಗಿಂದ ಬಂದು, ಅಂದರೆ ಲಾಂಗ್ ಹೋಗ್ಬಿಟ್ನಲ್ಲ, ಬಂದು ಇಲ್ಲೇ ಸಿಟಿ ಒಳಗಡೆ ಇದ್ದಿದ್ರೆ ಏರಿಯಾ ಹತ್ರ ಹೋದಾಗ ಮನೆಗೆ ಬಿಟ್ಟಾದರೂ ಹೋಗ್ತಾ ಇದ್ದೆ. ಇವಾಗ ಬೆಳಗ್ಗೆ ಹೋದವನು ಇವಾಗ ಬಂದಿದ್ದೀನಿ.
ಸವಾಸ ಅಲ್ಲ, ನನಗೂ ಸ್ವಲ್ಪ ಬೇಜಾರಾಯಿತು ನಮ್ಮ ಹೋಯ್ತು ನೋಡಿ. ಬಟ್ ಎಷ್ಟೊತ್ತು ಅಂತ ಹಿಂಗೆ ಕೂತ್ಕೊಂತಾರೆ ಹೇಳಿ ಅಲ್ವಾ? ಈಗ ಮನೆ ಹತ್ರ ಆದರೆ ಹುಡುಗರು ಆಟ ಆಡ್ಕೊಂಡು, ಫ್ರೆಂಡ್ಸ್ ಜೊತೆ ಟಿ ವಿ ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು ಏನೋ ಜಾಲಿ ಜಾಲಿಯಾಗಿರ್ತಾ ಇದ್ರು. ಇವಾಗ ಬಂದು ಗಾಡಿ ಒಳಗಡೆನೆ ಜೈಲ್ ಒಳಗಡೆ ಕೂತ್ಕೊಂಡಂಗೆ ಆಗ್ಬಿಟ್ಟೈತೋ ಏನೋ ಗೊತ್ತಿಲ್ಲ. ಬಟ್ ಆದರೂ ಆಕ್ಟಿವ್ ಆಗಿದ್ದಾನೆ, ಏನು ಬೇಜಾರಿಲ್ಲ, ಬೇಜಾರಾಗಿಲ್ಲ ಅಂತ ಹೇಳ್ತಾ ಇದ್ದಾನೆ. ಇರಲಿ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಈ ಥರ ಆಗುತ್ತೆ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್ ಮಾಡ್ತೀನಿ.